ರಾಯಚೂರಿನಲ್ಲಿ ಶಾಲೆಗೆ ಹೋಗಿದ್ದ ಎರಡನೇ ತರಗತಿ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಸಂತ್ರಸ್ತೆ ಬಾಲಕಿ ಮಾನ್ವಿ ತಾಲೂಕು ಆಸ್ಪತ್ರೆಯಿಂದ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ರಿಮ್ಸ್ ಆಸ್ಪತ್ರೆಯಲ್ಲಿ ಸಂತ್ರ ಸಂತ್ರಸ್ತ ಬಾಲಕಿಗೆ ಚಿಕಿತ್ಸೆ ಮುಂದುವರೆದಿದೆ. ಶಾಲೆಯಿಂದ ಮನೆಗೆ ಕರೆದೊಯ್ಯುವ ನೆಪ ಮಾಡಿ ಅತ್ಯಾಚಾರವೆಸಗಿದ್ದ ಆರೋಪಿ ಶಿವನಗೌಡ ರಾಯಚೂರು ಜಿಲ್ಲೆಯ ಮಾನ್ವಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ನಡೆದಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ನಿನ್ನೆ ಘಟನೆ ಬಳಿಕ ಅತ್ಯಾಚಾರವೆಸಗಿದ್ದ ಆರೋಪಿ ಶಿವನಗೌಡ ಹಾಗೂ ಶಾಲಾ ನಿಯಮ ಉಲ್ಲಂಘಿಸಿರುವ ಆರೋಪದಡಿ ಖಾಸಗಿ ಶಾಲಾ ವ್ಯವಸ್ಥಾಪಕರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಎನ್ನಲಾಗಿದೆ. ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಇಬ್ಬರ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಅತ್ಯಾಚಾರ ಎಸಗಿದ ಆರೋಪಿ ಶಿವನಗೌಡ ಹಾಗೂ ಖಾಸಗಿ ಶಾಲೆಯ ವ್ಯವಸ್ಥಾಪಕ ರಾಜು ತಾಳಿಕೋಟೆ ವಶಕ್ಕೆ ಪಡೆದಿದ್ದಾರೆ. ಪೋಷಕರ ಅನುಮತಿ ಇಲ್ಲದೆ ಅಪರಿಚಿತರೊಂದಿಗೆ ಮಗುವನ್ನ ಕಳುಹಿಸಿದ ಹಿನ್ನೆಲೆಯಲ್ಲಿ ರಾಜು ತಾಳಿಕೋಟೆ ವಿರುದ್ಧ ಪ್ರಕರಣ ದಾಖಲಿಸಿರುವ ಬಾಲಕಿ ಪೋಷಕರು ಶಾಲೆಯವರ ನಿರ್ಲಕ್ಷ್ಯ ಇರುವುದರಿಂದ ಅವರ ವಿರುದ್ಧ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ. ಮೊದಲ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಅಂತ ಬಾಲಕಿಯ ಪೋಷಕರು ಒತ್ತಾಯಿಸಿದ್ದಾರೆ. ಬೇರೆ ಯಾವ ಮಕ್ಕಳಿಗೂ ಕೂಡ ಇಂತಹ ಪರಿಸ್ಥಿತಿ ಬರಬಾರದು ಎನ್ನುವಂತಹ ಪೋಷಕರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರದಿ ವೀರನಗೌಡ ಗಾರಲದಿನ್ನಿ, MAHAYUDDHA NEWS, ರಾಯಚೂರು.
ಡೈಲಿ ಹೋಗಂಗೆ ಸ್ಕೂಲಿಗೆ ಹೋಗ್ಯಾಳ್ರಿ. ನಿಮ್ಮಪ್ಪ ನಿಮ್ಮಮ್ಮ ಕರಿತಾರಂತಂದು ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗ್ಯಾನ್ರಿ. ಈ ಈ ಥರ ಆಚರಣೆ ಮಾಡ್ಯಾನ್ರಿ. ಎಂಟನೇ ಎರಡನೇ ಕ್ಲಾಸರಿಗೆ ಎಂಟನೇ ಕ ಹುಡುಗಿಯರಿಗೆ ಈ ಥರ ಮಾಡಿದ್ರೆ ಹೆಂಗೆ ರೀ? ಇದೇ ಥರ ಯಾವ ಹುಡುಗಿ ಈ ಥರ ಮಾಡಬ್ಯಾಡ್ರಿ. ಆದ್ರೆ ಸಣ್ಣ ಹುಡುಗಿ ರೀ, ಇದೇ ಥರ ಈ ಸಣ್ಣ ಹುಡುಗಿ ಮಾಡ್ಯಾರ ರೀ, ದೊಡ್ಡವ್ರು ಮಾಡಲ್ಲ ಅಂತ ಏನು ಗ್ಯಾರಂಟಿ ರೀ? ಆ ಸ್ಕೂಲರಿಗೆ ಕೂಡ ತಗೋಬೇಕು ರೀ. ಅವರು ಈಗ ಪರ್ಮಿಷನ್ ಇಲ್ಲಾರ, ತಂದೆ ತಾಯಿ ಇಲ್ಲಾರ ಕರ್ಕೊಂಡೋಗಿ ಹಿಂಗೆ ಮಾಡ್ಯಾರ ರೀ. ಅವ್ರಿಗೆ ಹೇಳಕ್ಕೆ ಹೇಳಿ ಪರ್ಮಿಷನ್ ತಗೋಬೇಕು ರೀ ಅವ್ರದ್ದು ಕೂಡ.
ಈಗ ಏನಾಗ್ಬೇಕು?
ಗಲ್ಲು ಶಿಕ್ಷೆ ಆಗ್ಬೇಕು ರೀ ಅವ್ರಿಗೆ ಸ್ಕೂಲ್.